ಏನಿಲ್ಲ ರೀ, ಅದು ಸಮಸ್ಯೆ ನನಗೂ ಗೊತ್ತಾಗಿತ್ತಿಲ್ಲ. ಅಂಜುಟಿಗಾಗಿ ಎಲೆಕ್ಷನ್ ಇದ್ದು ಒಂದು ವಾರ ನಾನು ಎಲೆಕ್ಷನ್ ಮಾಡಿದೆ. ಮಾಡಿ ರಿಸಲ್ಟ್ ತಿಳ್ಕೊಂಡು ಮೂವತ್ತೊಂದು ರಾತ್ರಿ ರವಿವಾರ ದಿನ ಮನೆಗೆ ಬಂದೆ. ಒಂಬತ್ತು ಇದು ಹತ್ತು ಹದಿನೈದು ಸುಮಾರು ಬಂದೆ. ಊಟ ಮಾಡಿ ಮಲ್ಕೊಳ್ಳೋಣ. ಮಲ್ಕೊಂಡ ಬಳಿಕ ಮಿನಿಮಮ್ ಹನ್ನೆರಡು ಸುಮಾರು ನನಗೆ ಅಟ್ಯಾಕ್ ಆಯಿತು. ಹನ್ನೆರಡುವರೆಗೆ ಅಟ್ಯಾಕ್ ಆಯಿತು. ಅಟ್ಯಾಕ್ ಆಗೋಣ ಮೂಗ ಬಾಯಿ ಎಲ್ಲ ಮುಚ್ಚಿ ಪಟ್ಟು ಹಿಚಕೋದು ಆಗ್ಲಿಕತ್ತು. ಆಗ್ಲಿಕತ್ತನ ಏನಾಗ್ಲತ್ತ ಅಂತ ಕನಸಿನಾಗೆ ಕಂಡೆ ನಾನು. ಆದ್ರೆ ಉಸಿರು ನಿಂತಿದ್ದು, ಉಸಿರು ನಿಲ್ಲಕತ್ತನ ನಾನು ಯಾರೋ ಹಿಚಕ್ಲತ್ತಾರ ಆವಾಗ ಗೊತ್ತಾಗಿತ್ತು ನನಗೆ. ಎದ್ದು ಚೀರಾಡ್ಬೇಕಂತೀನಿ, ಚೀರಾಡಕ್ಕೆ ಆಗ್ತಾಯಿಲ್ಲ. ನನ್ನ ಹೆಂಡತಿ ಬಾಜುಕಿದ್ರು ಏನು ಚೀರಲಿಲ್ಲ, ಹೇಳಿಲ್ಲ. ಸಮಸ್ಯೆ ಏನು ಸಮಸ್ಯೆ ಏನಾಗ್ತದೆ ಅಂತೇಳಿ ಹೊರಗಿನವ್ರಿಗೆ ಗೊತ್ತೇ ಆಗಲಿಲ್ಲ. ಆಮೇಲೆ ಒದ್ದಾಡಿ ಒದ್ದಾಡಿ ಏನು ಮಾಡಿದೆ, ಕೂಲರ್ಗೆ ಒದ್ದೆ. ಬಾಗಿಲಿಗೆ ಹೋಗಿ ಕೂಲರ್ ಬಿದ್ದಾಗ ಬಾಜುದ ಮನೆಯವರಿಗೆ ಗೊತ್ತಾಗಿ ಅಲ್ಲಿಂದ ಕೇಳಿದಾಗ ನಾನು ಹೆಂಡ್ತಿ ಹಿಂಗ್ಯಾಕೆ ಮಾಡತ್ತಿ ಶಿವ, ಹಿಂಗ್ಯಾಕೆ ಮಾಡತ್ತಿ ಶಿವ ಅಂತ ನನಗೆ ಯೂ ಟರ್ನ್ ಹೊಡೆದ್ರು. ಹೊಡೆದಾಗ ಆವಾಗ ನನ್ನ ಮನ್ಸಿಗೆ ನೋವಾಯಿತು. ನಾನು ಹೆಂಡ್ತಿನ ಮಾಡ್ತಾ ಮಾಡಿಸ್ಲತ್ತಾಳ ಅಂತ ಕನ್ಫರ್ಮ್ ಆಯಿತು. ಕನ್ಫರ್ಮ್ ಆದ ಕೂಡಲೇ ನಾನು ಎಂದೂ ನಮ್ಮ ಮನೆಯಲ್ಲಿ ಲೈಟ್ ಆರಿದಿಲ್ಲ, ನಾವು ಹಚ್ಚಿದ್ದೇ ಇರ್ತದೆ ಇರ್ತದೆ ಹೊರಗಿಂದು ಒಳಗಿಂದು. ಕೂಡಲೇ ನನಗೆ ಆವಾಗ ಅನುಮಾನ ಬಂದದ್ದು ನನ್ನ ಹೆಂಡತಿ ಮೇಲೆ. ಲಾಸ್ಟಿಗೆ ಓನರ್ ಬಂದು ಹೊರಗಡೆ ಬಾಗಿಲು ಬಡಿಯುತ್ತಿರುವಾಗ ಅವ್ರಿಗೆ ಒಟ್ಟು ಒಳಗೆ ಬರ್ಲಾರಂಗ ಒಳಗೆ ಲಾಕ್ ಹಾಕೊಂಡು ಕುಂತರು. ರಾಕ್ ಮತ್ತು ತಿರ್ಗಾ ನನ್ನ ಮಗನಿಗೆ ಕೇಳಿದ್ರು ಅವರು, ರಾಕೇಶ್ ತೆರಿ ಬಾಕ್ಲ ತೆರಿ ಬಾಕ್ಲ ಅಂತ ಒದರಿದಾಗ ರಾಕೇಶ್ ಹೋಗಿ ಬಾಗಿಲು ತೆರೆದಾಗ ಅವಾಗ ಇವಳು ಹೊರಗೆ ಹೋಗಿ ಬೇಕಾದ್ರೆ ಕನಿಷ್ಠ ಅವರಿಗೆ ಒಳಗೆ ಬರ್ಲಕ್ಕೆ ಬಿಡ್ಲಾರನೆ ಹಿಡ್ಕೊಂಡು ನಿಂತಿದ್ದು ನಮ್ಗೆ ಕಂಡು ಬಂದು ಇವಳ ಮೇಲೆ ಅನುಮಾನ ಪಟ್ಟು ಇದಕ್ಕೆ ಯಾರು ತಂದ ಕೇಳಿದಾಗ ಲಾಸ್ಟಿಗೆ ಅವರು ನಮ್ಗೆ ಕುತ್ತಿಗೆ ಹಿಚ್ಕೋದು ಬಿಟ್ಟು ಆಚೆ ಹೋಗೋ ಹೊತ್ನಾಗ ನಾ ಗುರುತಿಸಿದೆ ಅವ್ರನ್ನ, ಸಿದ್ದಪ್ಪ ಕ್ಯಾತನಕೆರೆ ಅಂತೇಳಿ. ಇಮಿಡಿಯೇಟ್ಲಿ ಸಿದ್ದಪ್ಪ ಕ್ಯಾತನಕೆರೆ ಅನ್ನೋನಿಗೆ ಅನುಮಾನ ಬಂದ ಕೂಡಲೇ ಮೂರು ಸಲ ಒಂದು ಐವತ್ತೆರಡಕ್ಕೆ ಒಂದು ಐವತ್ತ್ಮೂರಕ್ಕೆ ಕಾಲ್ ಮಾಡಿದ್ವಿ, ರಿಸೀವ್ ಮಾಡಿಲ್ಲ. ಅದು ಅದ್ರ ಮೇಲೆ ನಾವು ದೂರು ದಾಖಲು ಮಾಡಿದ್ವಿ.
ಅಂದ್ರೆ ಸಂಪೂರ್ಣ ನಿಮ್ಮ ಹೆಂಡತಿ ಮೇಲೆ ನಿಮ್ಗೆ ಡೌಟ್ ಇದೆ?
ಸಂಪೂರ್ಣವಾಗಿ ಅನುಮಾನನೇ ಇಲ್ಲ.
ಓಕೆ.
ಅಲ್ಲ, ಈ ರೀತಿ ಮಾಡಾಕತ್ತೀನಿ ಅಂದ್ರೆ ನಾನು ಪ್ರತಿಯೊಂದು ಫೇಸ್ ಮಾಡ್ತೀನಿ ಅಂತ ಧೈರ್ಯ ಇಲ್ಲ ಅಂತಲ್ಲ. ಇದ್ರೊಳಗೆ ಇದ್ರೊಳಗೆ ನಾನು ಏನಾದರೂ ನಾ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಂದ್ರೆ ಇದು ಕಂಪ್ಲೇಂಟ್ ತೊಗೊಳಲ್ಲ ಅವರು. ಯಾಕೆ ಗಂಡಸರು ಜಲಮ್ ನಾಯಿ ಜಲಮ್ ಐತಿ, ಅವ್ರು ತೊಗೊಂಗಿಲ್ಲ. ಮತ್ತು ಹೆಂಗಸ್ರದ್ದು ಮಾತ್ರ ಅವ್ನು ನೋಡ ಮನುಷ್ಯರ ಜಲಮ್ ಐತಿ. ಕರೆಕ್ಟ್ ಐತಿ ನಿಂದ. ಅದಕ್ಕಂತ ಈ ವಿಡಿಯೋ ಮಾಡಾಕತ್ತೀನಿ. ಇದಕ್ಕೆ ಕಾರಣನ ಟಾರ್ಚರ್ ಇರೋದು ಅವ್ರದ್ದೇ. ಅವ್ರಿಗೋಸ್ಕರ ನಾನು ಸಹಾಯ ಆಗತ್ತೀನಿ ಪ್ರತಿಯೊಂದಕ್ಕೆ. ಆ ನನ್ನ ಮಕ್ಕಳು ಒಟ್ಟನೆ ಅವರೇ ಕಾರಣ ನನಗೆ. ತಾಯಿ ತಂದೆನ ಅಷ್ಟೊಂದು ನಂಬಿದ್ದಿಲ್ಲ ನಾನು, ಆಕಿಗೆ ಅಷ್ಟು ನಂಬಿದ್ದೆ. ಆದ್ರೆ ಆಕಿ ಅವ್ನು ನೋಡ ನಂದು ಏನು ಬೇಕಾದ್ರೂ ಕಮ್ಮಿ ಮಾಡಿರ್ಲ ಆಕಿಗೆ ನಾನು ಅಲ್ಲಿ ಹಿಡ್ಕೊಂಡು ಇಲ್ಲಿ ತನಕ.
ಆದ್ರೆ ಕರೆ ಹಾವಿಗೆ ಈ ಬಾಯಿ ಒಳಗೆ ಹಲ್ಲಿನೊಳಗೆ ಅಟ್ಟೆ ಇಸ ಇರ್ತೈತಿ, ಆದ್ರೆ ಈಕಿಗೆ ಮೈ ತುಂಬ ಇಸ ಐತಿ ಈಕಿಗೆ. ಯಾರು? ಸುನಿಗೆ. ಸುನಿ ಬಿರಿಯಾನಿ ಅದಕ್ಕೆ ಹೋಗಿದಿಲ್ಲ ಹಾಳಾಗಿ ನೀನು. ಇಂಥ ಮಂದಿ ಹೇಲ್ ತಿಂದು ಹೋಗಿದ್ದೀನಿ. ನಿಂದು ಬಂದದ ನಿಂದು ಡೇಟ್ ಆದಾಳ ನಿಂದು, ಆಕಿನ ತೆಗಿತಾಳೆ ಕೂತು. ಆಮ್ಯಾಗ ವಿಚಾರ ಮಾಡಕತ್ತಿ ವಿಡಿಯೋ ನೋಡು, ನೋಡಿ ಅವಾಗ ಹೇಳ ನನಗೆ. ಆಕಿನ ಬದಲು ನನಗೆ ಗೊತ್ತೈತಿ, ನಿನಗೆ ಗೊತ್ತಿಲ್ಲ. ನಿನಕ ಸರ್ವಿಸ್ ನಾನು ಸಿಕ್ಕಾಪಟ್ಟೆ ಆಕಿನಗೆಲ್ಲ ಕೇಳಿದ್ದೆ ನಾನು, ಪ್ರತಿಯೊಂದನ್ನು ಎವಿಡೆನ್ಸ್ ಅದ ನನಗೆ. ಆಕಿನ ಬದಲು ನಿನ್ನ ಬದಲು ಹೇಳೋದು. ನೀನು ಟೇಷನ್ದಾಗ ಹೊಲ ಮಾಡೋದು ಗೊತ್ತದ, ನೀ ಯಾವಾಗ ಹೋತಿ ಯಾವಾಗ ಬರ್ತಿ, ನಾರ್ಮಲ್ ಕಾಲ್ ಮಾಡಿದ್ರೆ ಫೋನ್ ಹಚ್ಚಿದ್ರೆ ಗೊತ್ತಾಗ್ತದೆ ಆಕೆ ಪ್ರತಿಯೊಂದದ. ಬರೀ ವಾಟ್ಸಪ್ ಕಾಲ್ ಮಾಡ್ತಾಳೆ ನನಗೆ, ಅದು ಗೊತ್ತಾಗಲ್ಲ ವಾಟ್ಸಪ್ ಕಾಲ್ ಮಾಡಿದ್ರೆ. ವಾಟ್ಸಪ್ ಕಾಲ್ದಾಗ ನಾವು ಮಾತಾಡಕತ್ತೇವೆ ಅಂದ್ರೆ ನಾರ್ಮಲ್ ಕಾಲ್ ಹಚ್ಚೋದು ಫೋನ್ ಬರ್ತೈತಿ. ಈ ನಾರ್ಮಲ್ ಕಾಲ್ ಮಾಡಿದ್ರೆ ಬಿಜಿ ಹೇಳ್ತೈತಿ, ವೇಟಿಂಗ್ ಬರ್ತೈತಿ. ಅದ್ರ ಕಾಲ ಜಗಳ ಹತ್ತಿತ್ತಿಲ್ಲ ಬಿರು ಪೂಜಾರಿ, ಅದು ನಾನೇ ಇರ್ತಿದ್ದೆ, ನನಗೆ ಹಚ್ಚಿರ್ತಾಳೆ ಆಕಿ. ಒಂದು ದಿವಸ ನಾವು ಮಿನಿಮಮ್ ನಾಲ್ಕರಿಂದ ಐದು ತಾಸು ಮಾತಾಡ್ತಿದ್ದೆ ನಾವು ದಿನ ಪ್ರತಿ. ಬೇಕಾದ್ರೆ ಸುಳ್ಳು ಅನ್ಸಿದ್ರೆ ನಿನಗೆಲ್ಲ ಕ್ರೀಮ್ ಶಾಟ್ ಅದ ಒಟ್ಟು ಹೊಡೆದು ಕಳಿಸ್ತೀನಿ, ವಾಟ್ಸಪ್ನಲ್ಲಿ ಇಷ್ಟೇ ಕಳಿಸ್ತು ಒಟ್ಟು ನೀ ಓದು ನೋಡು. ನಾನು ಸಾಯೋದಕ್ಕೆ ಕಾರಣ ನನ್ನ ಮಕ್ಕಳೇ. ನಿಮಗೆ ನಮಗೆ ಫೇಸ್ ಮಾಡ್ತೀನಿ ನಾನು, ಆದ್ರೆ ಇನ್ನೊಂದು ಸಲ ಯಾವ ಹುಡುಗರಿಗೆ ಮಾಡಬಾರ್ದಕ್ಕಿನ್ನ ಆ ರೀತಿ ಶಿಕ್ಷೆ ಆಗ್ಬೇಕಾಕಿನ್ನ, ಅದ್ರಗೋಸ್ಕರ ನಾನು ಸಾಯಾಗತ್ತೀನಿ. ಎಂಟ್ರು ಮಕ್ಕಳು ನನಗಾದಾರೋ ನನಗಾದಾರ, ನಿನಗೆ ಅಟ್ಟೆ ಅಲ್ಲ, ನಿನಗೆ ಅಟ್ಟೆ ಮಕ್ಕಳಿಲ್ಲ, ನನಗೆ ಮಕ್ಕಳದಾರ, ನನಗೆ ತಾಯಿ ತಂದೆ ಎಲ್ಲ ಅದಾರ ಸುನಂದ. ಹ್ಞೂ ಇಲ್ಲ ಸಾಯಿ ನಡಿಯತ್ತಂದ್ರೆ ಅಲ್ಲ, ನಿನ್ನ ಸಾಯಿ ನಡಿಯತ್ತಂದ್ರೆ ನಾನೇನು ಅಷ್ಟು ಹುಚ್ಚಲ್ಲ, ಅಷ್ಟಕ್ಕೆ ಇದು ಅನ್ಕೋಬೇಡ ನನಗೆ ನೀ. ಹ್ಞೂ ನೋಡಿದೆ ನಿಂದು ಪ್ರತಿಯೊಂದನ್ನು ನಿನ್ನೆ ಹಿಡ್ಕೊಂಡು ಅಬ್ಸರ್ವ್ ಮಾಡಕತ್ತೀನಿ. ಕಂಪ್ಲೇಂಟ್ ಕೊಡಕ್ಕೆ ಹೊಂತಿದ್ದೆ ಈಗ ತಂದನ್ನು ಹಿಡ್ದು ಅಬ್ಸರ್ವ್ ಮಾಡಕತ್ತೀನಿ ಪ್ರತಿಯೊಂದು. ಹೆಂಗೆ ಡಬಲ್ ಮಾಡಾಕತ್ತಿ ನೀನು, ರಾತ್ರಿ ಮೆಸೇಜ್ ಹೆಂಗೆ ಹಾಕ್ತಿದ್ದಿ ನೀನು, ಹ್ಯಾಂಗೆ ರೆಕಾರ್ಡಿಂಗ್ ಮಾಡ್ತಿದ್ದಿ ನೀನು, ಅಲ್ಲಿ ಆಸ್ಪಾಸ್ ಯಾರು ಇದ್ದರು ಒಟ್ಟು ನನಗೆ ಗೊತ್ತೈತಿ. ನಾವು ಒಟ್ಟು ಮಂದಿ ಗ್ರೂಪ್ ಇಟ್ಕೊಂಡು ಆಟ ಮಾಡ್ತಿದ್ರಿ ನೀವು ಅಲ್ಲಿ, ನನಗೆ ಒಟ್ಟು ಗೊತ್ತದ. ನೀನು ವಾಟ್ಸಪ್ಪನ್ನು ಹ್ಯಾಕ್ ಮಾಡಿದಿ, ನಾ ಏನೇನು ವಾಟ್ಸಪ್ ಮಾಡ್ತೀನಿ ಅದು ಹ್ಯಾಕ್ ಆಗೈತಿ, ಅದು ತೊಗೊಂಡಿದ್ದಾರೆ, ನನಗೆ ಗೊತ್ತೈತಿ. ಹ್ಞೂ ನೋಡ್ತೀನಿ, ಶಿಕ್ಷೆ ಆಗ್ಬೇಕು ನಿನಗೆ. ಹಿಂಗೆ ಬಿಟ್ರೆ ಇಡೀ ಊರ ಹಸನು ಮಾಡ್ತೀನಿ ನೀನು. ಶಿಕ್ಷೆ ಆಗ್ಬೇಕು ಇದನ್ನು ಎಲ್ಲರಿಗೂ ಹೇಳ್ತೀನಿ, ದಯವಿಟ್ಟು ಈಗೀಗ ಶಿಕ್ಷೆ ಆಗ್ಬೇಕು. ಇದನ್ನು ಹಿಂಗೆ ಹಿಂಗೆ ಏನಾದರೂ ಆಗಲಿಲ್ಲ ಅಂದ್ರೆ ಕಂಟಿನ್ಯೂ ಇದು ಹಿಂಗೆ ಮಾಡ್ಕೋತ ಹೋತಾಳಕ್ಕೆ ಸಿಕ್ಕಾಪಟ್ಟಿ ನನ್ನ ಜೀವನ ಹೋದಂಗೆ ಎಲ್ಲರೂ ಸಿಕ್ಕಾಪಟ್ಟಿ ಹೋಗತೈತಿ. ಆಕೆ ಅಂತ ನೋಡು ಸಿಕ್ಕಾಪಟ್ಟಿ ಗಳಸಕ್ಕೆ ನಿಂತಾಳೆ. ಈಗ ಗಳಸಕ್ಕೆ ನಿಂತ್ರೆ ಮರ್ಯಾದೆ ಐತಿ ಅದು, ಮತ್ತೊಬ್ಬ ಜೀವನದೇ ಹೋಗಂಗಿಲ್ಲ. ಅದು ಈ ರೀತಿ ನೋಡಿದ್ರೆ ಅವ್ರ ಜೀವನೇ ಕತ್ಕೋತೀನಿ ನಿನ್ನ, ನಿನ್ನ ಸಹವಾಸ ಮಾಡಿದ್ರೆ ಜೀವನೇ ಕತ್ಕೊಂಡು ಹೋಗ್ಬೇಕು. ಹಂಗೆ ಸ್ಮೈಲೇ ಐತಿ ನಿಂದ, ಹಂಗೆ ಪಿಸ್ಕಟ್ಟೆ ಐತಿ ನಿಂದ. ಅದ್ರ ಒಳಗೆ ಕಚಡ ಬುದ್ಧಿ ಎಂಥವದ ಅನ್ನೋದು ನನಗೆ ಮಾತ್ರ ಗೊತ್ತೈತಿ, ನನಗೈತಿ ಗೊತ್ತಾ, ನಿನಗಲ್ಲ.
ಹಾಂ, ನನಗೆ ಡಬಲ್ ಹಿಂಗೆ ಮಾಡ್ತೀವಿ ಸುನಂದ. ನಾನು ನಿನ್ನ ಕಣ್ಣಿಗೇನು ಹುಚ್ಚನ ಕಾಣಿಸಿನಿ ಏನು ಹಂಗೆ? ಬರೀ ಒಂದು ಕೂಗಲ ಕೆತ್ಕೊಂಡು ಹೋಗು ನಂದು ಬರೀ ಇಲ್ಲಿದು ಕೂಗಲ. ನನಗೆ ಗೊತ್ತೈತಿ ಎಲ್ಲ ಪ್ಲೇನ್ ಏನೇನು ಮಾಡಿದಿರಿ ಎಲ್ಲ, ಅದು ಪ್ಲೇನ್ ನಾನೇ ಮಾಡ್ತೀನಿ. ಒಂದು ಕೂಗಲನ್ನು ಕತ್ಕೊಂತ ಹೋಗೋಕ್ಕಾಗಲ್ಲ, ನೀ ಬದುಕಿರಬಾರ್ದು. ಇದು ಮಾಡ್ದಂಗೆ ನಾನು ಈ ನಾಲ್ಕು ಮಂದಿ ಶಿಕ್ಷೆ ಆಗ್ಬೇಕು, ಅದ್ರಗೋಸ್ಕರ ನಾನು ಸಹಾಯ ಆಗತ್ತೀನಿ ಅದನ್ನು. ಅಲ್ಲ, ಇಬ್ಬರು ಮಾಡಿದೆವು ತಪ್ಪ. ಅಲ್ಲ, ಮೊದಲು ಕರ್ಸೋದಕ್ಕೇ ಆಕಿನಿ, ಮತ್ತೊಂದು ನಂಬರ್ ಐತಿ, ಇನ್ನೊಂದು ನಂಬರ ಅದರಲ್ಲಿ ಕರ್ಸಕ್ಕೂ ಆಕಿನಿ, ಹಚ್ಚದಕ್ಕೂ ಆಕಿನಿ, ಎಲ್ಲನೂ ಮಾಡ್ದಕ್ಕೂ ಆಕಿನಿ. ಹಾಂ, ಯಾವ ಹುಡುಗರಿಗೆ ಹಚ್ಚಿ ಹೊಡಿ ಅಂತ ಹೇಳ್ತಿ. ಅಲ್ಲ, ಆ ಕೆಲಸ ನಿಮ್ಮ ಅಣ್ಣಗೆ ಹಚ್ಚಿ ಮಾಡ್ಸಲಕ್ಕೋ ಮಾಡಿಸು, ಮಾಡಿಸ್ತೇನೋ. ಏನೇನು ಪಿಲಾನ್ ಹುಡಿದಿ ಅಂತ ನನಗೆ ಗೊತ್ತೈತಿ ಎಲ್ಲನ. ಹ್ಞೂ ಈ ಎಡೆ ಕಳಿಸ್ತಿರ್ತೀನಿ ಫೋಟೋ, ವಾಟ್ಸಪ್ ಎಲ್ಲ, ಎ ಟು ಜೇಟ್ ವಾಟ್ಸಪ್ ಎಲ್ಲ ಇಡೀ ಜಗತ್ತೇ ನೋಡ್ಬೇಕು. ಒಟ್ಟು ನೀನು ಶಿಕ್ಷೆ ಆಗ್ಬೇಕು, ಜೀವನ ಪರ್ಯಾಯ ಶಿಕ್ಷೆ ಆಗ್ಬೇಕು ನಿನಗೆ. ಆದ್ರೆ ನಾನು ಸತ್ತಳಗೆ ಮಾತ್ರ ನೀನು ಬಂದಿರಬೇಕಿಲ್ಲಿ. ಪ್ರತಿಯೊಂದು ಜನಕ್ಕೆ ಹೇಳ್ತೀನಿ ನಾನು ನಿಮಗೆ, ನಾ ಸತ್ತಳಗೆ ಅಕ್ಕಿ ಬರಲಿಲ್ಲ ಅಂದ್ರೆ ನನ್ನ ಹೆಣನೂ ಬಿಚ್ಚಕ್ಕೆ ಹೋಗ್ಬಿಡ್ರಿ ನೀವು ಅಲ್ಲಿದು. ಹಾಂ, ಅಕ್ಕಿ ತರಬೇಕು. ಎಲ್ಲರೂ ಎಲ್ಲರೂ ಇಡೀ ಜಗತ್ತೇ ನೋಡ್ಬೇಕು, ಟಿ ವಿ ನನಗೆ ಹೋಗ್ಬೇಕು ಇದನ್ನು. ಆ ರೀತಿ ಒಟ್ಟು ಒಟ್ಟು ಆಗ್ಬೇಕು. ಈಕೆ ಒಟ್ಟು ಬದುಕಿರ್ಬೇಕು. ನನ್ನ ಜೀವನ ಹಾಳಾಗೈತಿ ಅಂದ್ರೆ ಈಕಿನ ಬದುಕಕ್ಕೆ ಬಿಡಲ್ಲ ನಾ. ಈಕಿನ ಜೀವನ ಹಾಳಾಗ್ಬೇಕು. ಈ ಸಯಂತ ಮಟ್ಟಿಗೆ ತಂದಿದ್ದಾಳೆ ನನಗೆ ಈಕಿ. ಹ್ಞೂ ಅಲ್ಲ, ಬೇಡಿದ್ರೆ ನಾನೇ ಅವನು ನೋಡ ನಾಲ್ಕು ಎಕರೆ ಹೊಲನೇ ಹಚ್ತಿದ್ದೆ ನಿನಗೆ. ಇದು ಎಲ್ಲ ಮೋಸ ಮಾಡೋದು, ಎಲ್ಲ ಒಟ್ಟು ಮಂದಿ ಮೇಟ ಕಟ್ಟಿ ಮಾಡಿ ಹಿಟ್ಟೆಲ್ಲ ಪ್ಲೇನ್ ಮಾಡಿ ಇದನ್ನ ಯಾಕೆ ಮಾಡೋದು ಬೇಕಾಗಿತ್ತು? ಅಲ್ಲ, ನಿನಗೆ ನಾನು ನಾಲ್ಕು ಎಕರೆ ಹೊಲನೇ ಕೊಡ್ತಿದ್ದೆ ನೀನು ಬೇಡಿದ್ರೆ ಪ್ರೀತಿಲಿ.